ದುರಂತ ಸಂಭವಿಸಿ ಇಂದಿಗೆ ಅರವತ್ತೇಳು ದಿನ ಕಳೆದರೂ ಕೂಡ ಕಾಣೆಯಾದವರ ಹುಡುಕಾಟ ಮಾತ್ರ ನಿಂತಿಲ್ಲ. ಇವತ್ತು ಮೂರನೇ ಬಾರಿಗೆ ಎರಡನೇ ದಿನದ ಶೋಧ ಕಾರ್ಯಾಚರಣೆ ನಡೆಸಲಾಯಿತು. ಬೆಳಿಗ್ಗೆಯಿಂದ ಮುಳುಗು ತಜ್ಞ ಈಶ್ವರ್ ಮಲ್ಪೆ ನಾಪತ್ತೆಯಾದವರ ಹುಡುಕಾಟಕ್ಕೆ ಹರಸಾಹಸವನ್ನ ಪಟ್ಟಿದ್ದಾರೆ. ನಾಪತ್ತೆಯಾಗಿರುವಂತಹ ಅರ್ಜುನನ ಲಾರಿಯ ಬಿಡಿಭಾಗಗಳನ್ನ ಈ ಸಂದರ್ಭದಲ್ಲಿ ಪತ್ತೆ ಮಾಡಿದ್ದಾರೆ.
ಅರವತ್ತೇಳು ದಿನ ಉತ್ತರ ಕನ್ನಡ ಅಂಕೋಲದ ಶಿರೂರು ಗುಡ್ಡ ಕುಸಿದು ಅರವತ್ತೇಳು ದಿನ ಕಳೆದಿದೆ. ದುರಂತ ಅಂದ್ರೆ ಗುಡ್ಡ ಕುಸಿತದಿಂದ ನದಿಯಲ್ಲಿ ಕೊಚ್ಚಿ ಹೋಗಿದ್ದ ಮೂವರ ಸುಳಿವು ಇನ್ನೂ ಕೂಡ ಸಿಕ್ಕಿಲ್ಲ.
ನಮ್ಮ ಮಾವ ಜಗನ್ನಾಥ್ ನಾಯ್ಕ ಅವರ ಒಂದು ಕಳೇಬರ ಏನಾದರೂ ಸಿಗ್ಬೋದೆನ್ನುವಂಥ ಆಶಾವಾದ ಇದೆ. ಅವರ ಒಂದು ಪ್ರಯತ್ನದಿಂದ ಆದಷ್ಟು ಬೇಗ ಅದೊಂದು ಸಿಗ್ತದೆ ಎನ್ನುವಂಥ ಒಂದು ನಂಬಿಕೆ ಇದೆ. ಆ ಸಂದರ್ಭದಲ್ಲಿ ನಮಗೊಂದು ಆಶಾವಾದ ಇದೆ.
ಸ್ಥಗಿತಗೊಂಡಿದ್ದ ಶೋಧ ಕಾರ್ಯ ನಿನ್ನೆಯಿಂದ ಮತ್ತೆ ಮುಂದುವರೆದಿದೆ. ಮೂರನೇ ಬಾರಿಗೆ ರೆಸ್ಕ್ಯೂ ಆಪರೇಷನ್ ಶುರುವಾಗಿದ್ದು ಯಂತ್ರಗಳ ಮೂಲಕ ಶೋಧ ಕಾರ್ಯಾಚರಣೆ ಮಾಡಲಾಗ್ತಿದೆ. ಇಂದು ಬೆಳಗ್ಗೆಯಿಂದ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಗಂಗಾವಳಿ ನದಿಯಲ್ಲಿ ಶೋಧ ನಡೆಸಿ ನದಿಯಲ್ಲಿ ಕೊಚ್ಚಿ ಹೋಗಿದ್ದ ಲಾರಿಯ ಕೆಲ ಬಿಡಿ ಭಾಗಗಳನ್ನ ಪತ್ತೆ ಮಾಡಿದ್ರು.
ನಾವು ಬೇರೆ ಕಡೆ ಎಲ್ಲೂ ಚೆಕ್ ಮಾಡ್ತಾ ಇಲ್ಲ. ಇವತ್ತು ಸಹ ಕ್ಯಾಪ್ಟನ್ ಸ್ವಾಮಿ ನಂಗೆ ಫೋನ್ ಮಾಡಿ ಹೇಳಿದರು, ಯಾರೋ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ, ಅದು ಇದನ್ನು ಇಲ್ಲಿ ಮಾಡಬೇಡಿ ಅಲ್ಲಿ ಮಾಡಿ ಅಂತ ಹೇಳ್ಕೊಂಡು. ನಾನು ಹೇಳಿದೆ ನೋ, ನಾನು ಹೇಳ್ತೇನೆ ಇದನ್ನೇ ಮಾಡಿ ಇಲ್ಲೇ ಮಾಡಿ ಅಂತ ಹೇಳಿದ್ದೇನೆ. ನಮಗೇನು ಗೊತ್ತುಂಟಾ, ಒಂದು ವೈಜ್ಞಾನಿಕವಾಗಿ ಮಾಡೋದು ಬೇರೆ, ಅದು ಎಲ್ಲಿ ಇಂಥ ಲೋಹ ಇದ್ದ ಜಾಗದಲ್ಲೆಲ್ಲ, ಇದು ಲೋಹಯುಕ್ತ ಜಾಗ, ಇದು ನಮ್ಮ ಕಾರವಾರ ಮತ್ತು ಪಶ್ಚಿಮ ಘಟ್ಟ ಇದು. ಅದಕ್ಕೆ ಮೆಟಲ್ ಡಿಟೆಕ್ಟರ್ ಬಂದರೆ ಎಲ್ಲೂ ಕೊಟ್ಟರು ಒಂದು ಬೀಪ್ ಕೊಟ್ಟೇ ಕೊಡ್ತದೆ.
ಬೆಳಿಗ್ಗೆ ಕೇರಳದ ಅರ್ಜುನ ಇರುವ ಟ್ರಕ್ನ ಮರದ ದಿಮ್ಮಿಯೊಂದನ್ನ ಈಶ್ವರ್ ಮಲ್ಪೆ ಹೊರತಂದ್ರು. ನಂತರ ಗ್ಯಾಸ್ ಟ್ಯಾಂಕರ್ನ ಮುಂಬದಿಯ ಚಕ್ರ ಮೇಲೆತ್ತಲಾಯಿತು.
ದೊಡ್ಡ ಅರ್ಜುನ್ ಗಾಡಿ ಅಂತ ಒಂದ್ಸಲ ಟೈರ್ ಎರಡು ಸಿಕ್ತು ಅಡಿಭಾಗದಲ್ಲಿ. ನಮ್ಗೆ ಟೈರ್ ಮಾತ್ರ ನೋಡಿದ್ದು, ಮೇಲೆ ಎತ್ತುವಾಗ ಎರಡು ಟೈರ್ ಬಂತು. ಅದು ಏನಂತ ಮೇಲೆ ತೆಗೆದ ಮೇಲೆ ಗೊತ್ತಾಗ್ತದೆ. ಆದ್ಮೇಲೆ ಇಲ್ಲೊಂದು ಗಾಡಿ ಮುಂದ್ಗಡೆ ಶೇಪ್ ಸಿಕ್ತು ನಮ್ಮ, ಅದು ಸಹ ಯಾವ್ದಂತ ಮೇಲೆ ನೀವು ನೋಡಿದ್ದೀರಿ. ಈಗ ನಾಳೆ ಸಹ ನಾನು ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ, ಮೂರು ಜನ ಪ್ರಯತ್ನ ಮೃತದೇಹ.
ದುರಂತ ಸಂಭವಿಸಿ ಇಂದಿಗೆ ಅರವತ್ತೇಳು ದಿನ ಕಳೆದರೂ ಕೂಡ ಕಾಣೆಯಾದವರ ಹುಡುಕಾಟ ಮಾತ್ರ ನಿಂತಿಲ್ಲ. ಇವತ್ತು ಮೂರನೇ ಬಾರಿಗೆ ಎರಡನೇ ದಿನದ ಶೋಧ ಕಾರ್ಯಾಚರಣೆ ನಡೆಸಲಾಯಿತು. ಬೆಳಿಗ್ಗೆಯಿಂದ ಮುಳುಗು ತಜ್ಞ ಈಶ್ವರ್ ಮಲ್ಪೆ ನಾಪತ್ತೆಯಾದವರ ಹುಡುಕಾಟಕ್ಕೆ ಹರಸಾಹಸವನ್ನ ಪಟ್ಟಿದ್ದಾರೆ. ನಾಪತ್ತೆಯಾಗಿರುವಂತಹ ಅರ್ಜುನನ ಲಾರಿಯ ಬಿಡಿಭಾಗಗಳನ್ನ ಈ ಸಂದರ್ಭದಲ್ಲಿ ಪತ್ತೆ ಮಾಡಿದ್ದಾರೆ.
ಅರವತ್ತೇಳು ದಿನ ಉತ್ತರ ಕನ್ನಡ ಅಂಕೋಲದ ಶಿರೂರು ಗುಡ್ಡ ಕುಸಿದು ಅರವತ್ತೇಳು ದಿನ ಕಳೆದಿದೆ. ದುರಂತ ಅಂದ್ರೆ ಗುಡ್ಡ ಕುಸಿತದಿಂದ ನದಿಯಲ್ಲಿ ಕೊಚ್ಚಿ ಹೋಗಿದ್ದ ಮೂವರ ಸುಳಿವು ಇನ್ನೂ ಕೂಡ ಸಿಕ್ಕಿಲ್ಲ.
ನಮ್ಮ ಮಾವ ಜಗನ್ನಾಥ್ ನಾಯ್ಕ ಅವರ ಒಂದು ಕಳೇಬರ ಏನಾದರೂ ಸಿಗ್ಬೋದೆನ್ನುವಂಥ ಆಶಾವಾದ ಇದೆ. ಅವರ ಒಂದು ಪ್ರಯತ್ನದಿಂದ ಆದಷ್ಟು ಬೇಗ ಅದೊಂದು ಸಿಗ್ತದೆ ಎನ್ನುವಂಥ ಒಂದು ನಂಬಿಕೆ ಇದೆ. ಆ ಸಂದರ್ಭದಲ್ಲಿ ನಮಗೊಂದು ಆಶಾವಾದ ಇದೆ.
ಸ್ಥಗಿತಗೊಂಡಿದ್ದ ಶೋಧ ಕಾರ್ಯ ನಿನ್ನೆಯಿಂದ ಮತ್ತೆ ಮುಂದುವರೆದಿದೆ. ಮೂರನೇ ಬಾರಿಗೆ ರೆಸ್ಕ್ಯೂ ಆಪರೇಷನ್ ಶುರುವಾಗಿದ್ದು ಯಂತ್ರಗಳ ಮೂಲಕ ಶೋಧ ಕಾರ್ಯಾಚರಣೆ ಮಾಡಲಾಗ್ತಿದೆ. ಇಂದು ಬೆಳಗ್ಗೆಯಿಂದ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಗಂಗಾವಳಿ ನದಿಯಲ್ಲಿ ಶೋಧ ನಡೆಸಿ ನದಿಯಲ್ಲಿ ಕೊಚ್ಚಿ ಹೋಗಿದ್ದ ಲಾರಿಯ ಕೆಲ ಬಿಡಿ ಭಾಗಗಳನ್ನ ಪತ್ತೆ ಮಾಡಿದ್ರು.
ನಾವು ಬೇರೆ ಕಡೆ ಎಲ್ಲೂ ಚೆಕ್ ಮಾಡ್ತಾ ಇಲ್ಲ. ಇವತ್ತು ಸಹ ಕ್ಯಾಪ್ಟನ್ ಸ್ವಾಮಿ ನಂಗೆ ಫೋನ್ ಮಾಡಿ ಹೇಳಿದರು, ಯಾರೋ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ, ಅದು ಇದನ್ನು ಇಲ್ಲಿ ಮಾಡಬೇಡಿ ಅಲ್ಲಿ ಮಾಡಿ ಅಂತ ಹೇಳ್ಕೊಂಡು. ನಾನು ಹೇಳಿದೆ ನೋ, ನಾನು ಹೇಳ್ತೇನೆ ಇದನ್ನೇ ಮಾಡಿ ಇಲ್ಲೇ ಮಾಡಿ ಅಂತ ಹೇಳಿದ್ದೇನೆ. ನಮಗೇನು ಗೊತ್ತುಂಟಾ, ಒಂದು ವೈಜ್ಞಾನಿಕವಾಗಿ ಮಾಡೋದು ಬೇರೆ, ಅದು ಎಲ್ಲಿ ಇಂಥ ಲೋಹ ಇದ್ದ ಜಾಗದಲ್ಲೆಲ್ಲ. ಇದು ಲೋಹಯುಕ್ತ ಜಾಗ, ಇದು ನಮ್ಮ ಕಾರವಾರ ಮತ್ತು ಪಶ್ಚಿಮ ಘಟ್ಟ ಇದು. ಅದಕ್ಕೆ ಮೆಟಲ್ ಡಿಟೆಕ್ಟರ್ ಬಂದರೆ ಎಲ್ಲೂ ಕೊಟ್ಟರು ಒಂದು ಬೀಪ್ ಕೊಟ್ಟೇ ಕೊಡ್ತದೆ.
ಬೆಳಿಗ್ಗೆ ಕೇರಳದ ಅರ್ಜುನ ಇರುವ ಟ್ರಕ್ನ ಮರದ ದಿಮ್ಮಿಯೊಂದನ್ನ ಈಶ್ವರ್ ಮಲ್ಪೆ ಹೊರತಂದ್ರು. ನಂತರ ಗ್ಯಾಸ್ ಟ್ಯಾಂಕರ್ನ ಮುಂಬದಿಯ ಚಕ್ರ ಮೇಲೆತ್ತಲಾಯಿತು.
ದೊಡ್ಡ ಅರ್ಜುನ್ ಗಾಡಿ ಅಂತ ಒಂದ್ಸಲ ಟೈರ್ ಎರಡು ಸಿಕ್ತು ಅಡಿಭಾಗದಲ್ಲಿ. ನಮ್ಗೆ ಟೈರ್ ಮಾತ್ರ ನೋಡಿದ್ದು, ಮೇಲೆ ಎತ್ತುವಾಗ ಎರಡು ಟೈರ್ ಬಂತು. ಅದು ಏನಂತ ಮೇಲೆ ತೆಗೆದ ಮೇಲೆ ಗೊತ್ತಾಗ್ತದೆ. ಆದ್ಮೇಲೆ ಇಲ್ಲೊಂದು ಗಾಡಿ ಮುಂದ್ಗಡೆ ಶೇಪ್ ಸಿಕ್ತು ನಮ್ಮ, ಅದು ಸಹ ಯಾವ್ದಂತ ಮೇಲೆ ನೀವು ನೋಡಿದ್ದೀರಿ. ಈಗ ನಾಳೆ ಸಹ ನಾನು ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮೂರು ಜನ ಪ್ರಯತ್ನ ಮೃತದೇಹ.
ದುರಂತ ಸಂಭವಿಸಿ ಇಂದಿಗೆ ಅರವತ್ತೇಳು ದಿನ ಕಳೆದರೂ ಕೂಡ ಕಾಣೆಯಾದವರ ಹುಡುಕಾಟ ಮಾತ್ರ ನಿಂತಿಲ್ಲ. ಇವತ್ತು ಮೂರನೇ ಬಾರಿಗೆ ಎರಡನೇ ದಿನದ ಶೋಧ ಕಾರ್ಯಾಚರಣೆ ನಡೆಸಲಾಯಿತು. ಬೆಳಿಗ್ಗೆಯಿಂದ ಮುಳುಗು ತಜ್ಞ ಈಶ್ವರ್ ಮಲ್ಪೆ ನಾಪತ್ತೆಯಾದವರ ಹುಡುಕಾಟಕ್ಕೆ ಹರಸಾಹಸವನ್ನ ಪಟ್ಟಿದ್ದಾರೆ. ನಾಪತ್ತೆಯಾಗಿರುವಂತಹ ಅರ್ಜುನನ ಲಾರಿಯ ಬಿಡಿಭಾಗಗಳನ್ನ ಈ ಸಂದರ್ಭದಲ್ಲಿ ಪತ್ತೆ ಮಾಡಿದ್ದಾರೆ.
ಅರವತ್ತೇಳು ದಿನ ಉತ್ತರ ಕನ್ನಡ ಅಂಕೋಲದ ಶಿರೂರು ಗುಡ್ಡ ಕುಸಿದು ಅರವತ್ತೇಳು ದಿನ ಕಳೆದಿದೆ. ದುರಂತ ಅಂದ್ರೆ ಗುಡ್ಡ ಕುಸಿತದಿಂದ ನದಿಯಲ್ಲಿ ಕೊಚ್ಚಿ ಹೋಗಿದ್ದ ಮೂವರ ಸುಳಿವು ಇನ್ನೂ ಕೂಡ ಸಿಕ್ಕಿಲ್ಲ.
ನಮ್ಮ ಮಾವ ಜಗನ್ನಾಥ್ ನಾಯ್ಕ ಅವರ ಒಂದು ಕಳೇಬರ ಏನಾದರೂ ಸಿಗ್ಬೋದೆನ್ನುವಂಥ ಆಶಾವಾದ ಇದೆ. ಅವರ ಒಂದು ಪ್ರಯತ್ನದಿಂದ ಆದಷ್ಟು ಬೇಗ ಅದೊಂದು ಸಿಗ್ತದೆ ಎನ್ನುವಂಥ ಒಂದು ನಂಬಿಕೆ ಇದೆ. ಆ ಸಂದರ್ಭದಲ್ಲಿ ನಮಗೊಂದು ಆಶಾವಾದ ಇದೆ.
ಸ್ಥಗಿತಗೊಂಡಿದ್ದ ಶೋಧ ಕಾರ್ಯ ನಿನ್ನೆಯಿಂದ ಮತ್ತೆ ಮುಂದುವರೆದಿದೆ. ಮೂರನೇ ಬಾರಿಗೆ ರೆಸ್ಕ್ಯೂ ಆಪರೇಷನ್ ಶುರುವಾಗಿದ್ದು ಯಂತ್ರಗಳ ಮೂಲಕ ಶೋಧ ಕಾರ್ಯಾಚರಣೆ ಮಾಡಲಾಗ್ತಿದೆ. ಇಂದು ಬೆಳಗ್ಗೆಯಿಂದ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಗಂಗಾವಳಿ ನದಿಯಲ್ಲಿ ಶೋಧ ನಡೆಸಿ ನದಿಯಲ್ಲಿ ಕೊಚ್ಚಿ ಹೋಗಿದ್ದ ಲಾರಿಯ ಕೆಲ ಬಿಡಿ ಭಾಗಗಳನ್ನ ಪತ್ತೆ ಮಾಡಿದ್ರು.
ನಾವು ಬೇರೆ ಕಡೆ ಎಲ್ಲೂ ಚೆಕ್ ಮಾಡ್ತಾ ಇಲ್ಲ. ಇವತ್ತು ಸಹ ಕ್ಯಾಪ್ಟನ್ ಸ್ವಾಮಿ ನಂಗೆ ಫೋನ್ ಮಾಡಿ ಹೇಳಿದರು, ಯಾರೋ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ, ಅದು ಇದನ್ನು ಇಲ್ಲಿ ಮಾಡಬೇಡಿ ಅಲ್ಲಿ ಮಾಡಿ ಅಂತ ಹೇಳ್ಕೊಂಡು. ನಾನು ಹೇಳಿದೆ ನೋ, ನಾನು ಹೇಳ್ತೇನೆ ಇದನ್ನೇ ಮಾಡಿ ಇಲ್ಲೇ ಮಾಡಿ ಅಂತ ಹೇಳಿದ್ದೇನೆ. ನಮಗೇನು ಗೊತ್ತುಂಟಾ, ಒಂದು ವೈಜ್ಞಾನಿಕವಾಗಿ ಮಾಡೋದು ಬೇರೆ, ಅದು ಎಲ್ಲಿ ಇಂಥ ಲೋಹ ಇದ್ದ ಜಾಗದಲ್ಲೆಲ್ಲ.
ಇದು ಲೋಹಯುಕ್ತ ಜಾಗ, ಇದು ನಮ್ಮ ಕಾರವಾರ ಮತ್ತು ಪಶ್ಚಿಮ ಘಟ್ಟ ಇದು. ಅದಕ್ಕೆ ಮೆಟಲ್ ಡಿಟೆಕ್ಟರ್ ಬಂದು ಎಲ್ಲೂ ಕೊಟ್ಟರು ಒಂದು ಬೀಪ್ ಕೊಟ್ಟೇ ಕೊಡ್ತದೆ.
ಬೆಳಿಗ್ಗೆ ಕೇರಳದ ಅರ್ಜುನ ಇರುವ ಟ್ರಕ್ನ ಮರದ ದಿಮ್ಮಿಯೊಂದನ್ನ ಈಶ್ವರ್ ಮಲ್ಪೆ ಹೊರತಂದ್ರು. ನಂತರ ಗ್ಯಾಸ್ ಟ್ಯಾಂಕರ್ನ ಮುಂಬದಿಯ ಚಕ್ರ ಮೇಲೆತ್ತಲಾಯಿತು.
ದೊಡ್ಡ ಅರ್ಜುನ್ ಗಾಡಿ ಅಂತ ಒಂದ್ಸಲ ಟೈರ್ ಎರಡು ಸಿಕ್ತು ಅಡಿಭಾಗದಲ್ಲಿ. ನಮ್ಗೆ ಟೈರ್ ಮಾತ್ರ ನೋಡಿದ್ದು, ಮೇಲೆ ಎತ್ತುವಾಗ ಎರಡು ಟೈರ್ ಬಂತು. ಅದು ಏನಂತ ಮೇಲೆ ತೆಗೆದ ಮೇಲೆ ಗೊತ್ತಾಗ್ತದೆ. ಆದ್ಮೇಲೆ ಇಲ್ಲೊಂದು ಗಾಡಿ ಮುಂದ್ಗಡೆ ಶೇಪ್ ಸಿಕ್ತು ನಮ್ಮ, ಅದು ಸಹ ಯಾವ್ದಂತ ಮೇಲೆ ನೀವು ನೋಡಿದ್ದೀರಿ. ಈಗ ನಾಳೆ ಸಹ ನಾನು ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮೂರು ಜನ ಪ್ರಯತ್ನ ಮೃತದೇಹ.
ದುರಂತ ಸಂಭವಿಸಿ ಇಂದಿಗೆ ಅರವತ್ತೇಳು ದಿನ ಕಳೆದರೂ ಕೂಡ ಕಾಣೆಯಾದವರ ಹುಡುಕಾಟ ಮಾತ್ರ ನಿಂತಿಲ್ಲ. ಇವತ್ತು ಮೂರನೇ ಬಾರಿಗೆ ಎರಡನೇ ದಿನದ ಶೋಧ ಕಾರ್ಯಾಚರಣೆ ನಡೆಸಲಾಯಿತು. ಬೆಳಿಗ್ಗೆಯಿಂದ ಮುಳುಗು ತಜ್ಞ ಈಶ್ವರ್ ಮಲ್ಪೆ ನಾಪತ್ತೆಯಾದವರ ಹುಡುಕಾಟಕ್ಕೆ ಹರಸಾಹಸವನ್ನ ಪಟ್ಟಿದ್ದಾರೆ. ನಾಪತ್ತೆಯಾಗಿರುವಂತಹ ಅರ್ಜುನನ ಲಾರಿಯ ಬಿಡಿಭಾಗಗಳನ್ನ ಈ ಸಂದರ್ಭದಲ್ಲಿ ಪತ್ತೆ ಮಾಡಿದ್ದಾರೆ.
ಅರವತ್ತೇಳು ದಿನ ಉತ್ತರ ಕನ್ನಡ ಅಂಕೋಲದ ಶಿರೂರು ಗುಡ್ಡ ಕುಸಿದು ಅರವತ್ತೇಳು ದಿನ ಕಳೆದಿದೆ. ದುರಂತ ಅಂದ್ರೆ ಗುಡ್ಡ ಕುಸಿತದಿಂದ ನದಿಯಲ್ಲಿ ಕೊಚ್ಚಿ ಹೋಗಿದ್ದ ಮೂವರ ಸುಳಿವು ಇನ್ನೂ ಕೂಡ ಸಿಕ್ಕಿಲ್ಲ.
ನಮ್ಮ ಮಾವ ಜಗನ್ನಾಥ್ ನಾಯ್ಕ ಅವರ ಒಂದು ಕಳೇಬರ ಏನಾದರೂ ಸಿಗ್ಬೋದೆನ್ನುವಂಥ ಆಶಾವಾದ ಇದೆ. ಅವರ ಒಂದು ಪ್ರಯತ್ನದಿಂದ ಆದಷ್ಟು ಬೇಗ ಅದೊಂದು ಸಿಗ್ತದೆ ಎನ್ನುವಂಥ ಒಂದು ನಂಬಿಕೆ ಇದೆ. ಆ ಸಂದರ್ಭದಲ್ಲಿ ನಮಗೊಂದು ಆಶಾವಾದ ಇದೆ.
ಸ್ಥಗಿತಗೊಂಡಿದ್ದ ಶೋಧ ಕಾರ್ಯ ನಿನ್ನೆಯಿಂದ ಮತ್ತೆ ಮುಂದುವರೆದಿದೆ. ಮೂರನೇ ಬಾರಿಗೆ ರೆಸ್ಕ್ಯೂ ಆಪರೇಷನ್ ಶುರುವಾಗಿದ್ದು ಯಂತ್ರಗಳ ಮೂಲಕ ಶೋಧ ಕಾರ್ಯಾಚರಣೆ ಮಾಡಲಾಗ್ತಿದೆ. ಇಂದು ಬೆಳಗ್ಗೆಯಿಂದ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಗಂಗಾವಳಿ ನದಿಯಲ್ಲಿ ಶೋಧ ನಡೆಸಿ ನದಿಯಲ್ಲಿ ಕೊಚ್ಚಿ ಹೋಗಿದ್ದ ಲಾರಿಯ ಕೆಲ ಬಿಡಿ ಭಾಗಗಳನ್ನ ಪತ್ತೆ ಮಾಡಿದ್ರು.
ನಾವು ಬೇರೆ ಕಡೆ ಎಲ್ಲೂ ಚೆಕ್ ಮಾಡ್ತಾ ಇಲ್ಲ. ಇವತ್ತು ಸಹ ಕ್ಯಾಪ್ಟನ್ ಸ್ವಾಮಿ ನಂಗೆ ಫೋನ್ ಮಾಡಿ ಹೇಳಿದರು, ಯಾರೋ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ, ಅದು ಇದನ್ನು ಇಲ್ಲಿ ಮಾಡಬೇಡಿ ಅಲ್ಲಿ ಮಾಡಿ ಅಂತ ಹೇಳ್ಕೊಂಡು. ನಾನು ಹೇಳಿದೆ ನೋ, ನಾನು ಹೇಳ್ತೇನೆ ಇದನ್ನೇ ಮಾಡಿ ಇಲ್ಲೇ ಮಾಡಿ ಅಂತ ಹೇಳಿದ್ದೇನೆ. ನಮಗೇನು ಗೊತ್ತುಂಟಾ, ಒಂದು ವೈಜ್ಞಾನಿಕವಾಗಿ ಮಾಡೋದು ಬೇರೆ, ಅದು ಎಲ್ಲಿ ಇಂಥ ಲೋಹ ಇದ್ದ ಜಾಗದಲ್ಲೆಲ್ಲ. ಇದು ಲೋಹಯುಕ್ತ ಜಾಗ, ಇದು ನಮ್ಮ ಕಾರವಾರ ಮತ್ತು ಪಶ್ಚಿಮ ಘಟ್ಟ ಇದು. ಅದಕ್ಕೆ ಮೆಟಲ್ ಡಿಟೆಕ್ಟರ್ ಬಂದು ಎಲ್ಲೂ ಕೊಟ್ಟರು ಒಂದು ಬೀಪ್ ಕೊಟ್ಟೇ ಕೊಡ್ತದೆ.
ಬೆಳಿಗ್ಗೆ ಕೇರಳದ ಅರ್ಜುನ ಇರುವ ಟ್ರಕ್ನ ಮರದ ದಿಮ್ಮಿಯೊಂದನ್ನ ಈಶ್ವರ್ ಮಲ್ಪೆ ಹೊರತಂದ್ರು. ನಂತರ ಗ್ಯಾಸ್ ಟ್ಯಾಂಕರ್ನ ಮುಂಬದಿಯ ಚಕ್ರ ಮೇಲೆತ್ತಲಾಯಿತು.
ದೊಡ್ಡ ಅರ್ಜುನ್ ಗಾಡಿ ಅಂತ ಒಂದ್ಸಲ ಟೈರ್ ಎರಡು ಸಿಕ್ತು ಅಡಿಭಾಗದಲ್ಲಿ. ನಮ್ಗೆ ಟೈರ್ ಮಾತ್ರ ನೋಡಿದ್ದು, ಮೇಲೆ ಎತ್ತುವಾಗ ಎರಡು ಟೈರ್ ಬಂತು. ಅದು ಏನಂತ ಮೇಲೆ ತೆಗೆದ ಮೇಲೆ ಗೊತ್ತಾಗ್ತದೆ. ಆದ್ಮೇಲೆ ಇಲ್ಲೊಂದು ಗಾಡಿ ಮುಂದ್ಗಡೆ ಶೇಪ್ ಸಿಕ್ತು ನಮ್ಮ, ಅದು ಸಹ ಯಾವ್ದಂತ ಮೇಲೆ ನೀವು ನೋಡಿದ್ದೀರಿ. ಈಗ ನಾಳೆ ಸಹ ನಾನು ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮೂರು ಜನ ಪ್ರಯತ್ನ ಮೃತದೇಹ.